ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಡಿಕೆಗೆ ಬರುವಂತಹ ಕೊಳೆ ರೋಗದ ಬಗ್ಗೆ ನಾನು ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಮತ್ತು ಇನ್ನೊಂದು ಕುತೂಹಲಕಾರಿ ವಿಷಯ ಏನಂತ ಹೇಳಿದರೆ, ಕೊಳೆ ರೋಗದಿಂದ ಒಂದು ಕೃಷಿಗೆ ಲಾಭವೂ ಕೂಡ ಆಗ್ತಾ ಇದೆ ಸ್ನೇಹಿತರೆ. ಆ ಕೃಷಿ ಯಾವುದು, ಅದರ ಬಗ್ಗೆ ಕೂಡ ನಾನು ಸ್ವಲ್ಪ ಮಾಹಿತಿಯನ್ನು ತಿಳಿಸ್ತೇನೆ ಸ್ನೇಹಿತರೆ. ಪೂರ್ತಿ ವಿಡಿಯೋವನ್ನು ನೋಡಿ.
ನೋಡಿ ಸ್ನೇಹಿತರೆ, ಇಲ್ಲಿ ಕೊಳೆ ರೋಗ ಬಂದು ಅಡಿಕೆ ಬಿದ್ದಿದೆ ನೋಡಿ. ಈ ಕೊಳೆ ರೋಗ ಅಂತ ಹೇಳಿದರೆ ನೋಡಿ ಹೀಗೆ ಇರ್ತದೆ. ಇದು ಕೊಳೆಯುವ ಅಡಿಕೆ ಕಾಯಿಗಳು ಕೊಳೆಯುವಂತಹ ರೋಗ, ಕೊಳೆತು ಬೀಳುವುದು. ಇದು ಏನಂತ ಹೇಳಿದರೆ, ಒಂದು ಅಡಿಕೆ ಗಿಡಕ್ಕೆ ಬಂದರೆ ಅದರ ಪಕ್ಕದ ಗಿಡಕ್ಕೆ ಅತಿ ಶೀಘ್ರವಾಗಿ ಹರಡಿ ಇಡೀ ತೋಟದ ಅಡಿಕೆಗಳೆಲ್ಲ ನಾಶವಾದಂತಹ ಉದಾಹರಣೆ ಇದೆ ಸ್ನೇಹಿತರೆ. ನೋಡಿ, ಕೊಳೆತೇ ಹೋಗಿದೆ ನೋಡಿ. ಇದು ಪೈಟೋತೆರೆಂಬ ಶಿಲೀಂಧ್ರದಿಂದ ಬರುವಂತಹ ರೋಗ. ಇದಕ್ಕೆ ಯಾಕೆ ಬರ್ತದೆ ಅಂತ ಹೇಳಿದರೆ ನಿರ್ದಿಷ್ಟವಾಗಿ ಇಂಥದ್ದೇ ಕಾರಣ ಅಂತ ಹೇಳಲಿಕ್ಕಿಲ್ಲ. ಆದರೆ ಮುಖ್ಯವಾಗಿ ಮೈಲು ತುತ್ತ ಸುಣ್ಣ ದ್ರಾವಣವನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಸಿಂಪಡಿಸಿದರೆ ಒಂದು ಶೇಕಡ ಒಂದು ತೊಂಬತ್ತು ಪರ್ಸೆಂಟ್ ಬರುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಹೆಚ್ಚಿನವರೆಲ್ಲ ಮದ್ದನ್ನು ಸರಿಯಾಗಿ ಬಿಡುವುದಿಲ್ಲ. ಬಿಡುವುದಿಲ್ಲ ಅಂತ ಹೇಳಿದರೆ ಕಾಲ ಕಾಲಕ್ಕೆ ಬಿಡಬೇಕು, ತಿಂಗಳು ತಿಂಗಳು ಬಿಡಬೇಕು, ಮೂವತ್ತು ದಿನಕ್ಕೆ ಒಮ್ಮೆ ಬಿಡಲೇಬೇಕಾಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಈ ಅಡಿಕೆಗಳೆಲ್ಲ ಬೆಳೀತಾ ಇರುವಾಗ ನಾವು ಒಮ್ಮೆ ಇದಕ್ಕೆ ಮದ್ದು ಕೊಟ್ಟಿದ್ದರೂ ಕೂಡ ಅದು ಇದರ ಬೆಳವಣಿಗೆ ಆಗ್ತಾ ಇರ್ತದೆ. ಆಗ ಈ ಅದು ಈ ಮದ್ದಿನ ಕವಚ ಬಿರುಕು ಬಿಟ್ಟು ಇದರ ಸೆ ಈ ಶಿಲೀಂಧ್ರ ಬೇಗ ಇದಕ್ಕೆ ದಾಳಿ ಮಾಡ್ತದೆ ಸ್ನೇಹಿತರೆ. ಹೀಗೆ ಒಂದು ಕಾರಣ ಇದೆ. ಮತ್ತು ಕೆಲವರು ಒಂದು ಕೆ ಜಿ ಮೈಲುತುತ್ತಕ್ಕೆ ಬೇಕಾಬಿಟ್ಟಿಯಾಗಿ ಸುಣ್ಣ ಹಾಕಿದರೆ ಅದು ಮೈಲುತುತ್ತ ನಿಜವಾಗಿ ಫಂಗಸ್ ನಿರೋಧಕವಾಗಿ ಕೆಲಸ ಮಾಡ್ತಾ ಇರ್ತದೆ. ಆದರೆ ನಾವು ಬೇಕಾಬಿಟ್ಟಿ ಮೈ ಸುಣ್ಣವನ್ನು ಸ್ಪ್ರೇ ಮಾಡಿದರೆ ಪವರ್ ಕಮ್ಮಿ ಆಗ್ತದೆ ಸ್ನೇಹಿತರೆ, ದುರ್ಬಲ ಆಗ್ತದೆ ಅಂತ ಹೇಳುವುದು ಹೇಳ್ಬಹುದು ಮದ್ದು. ಮತ್ತು ಹಾಗೆಲ್ಲ ಸುಣ್ಣವನ್ನೇ ಜಾಸ್ತಿ ಸ್ಪ್ರೇ ಮಾಡಿದರೆ ಅದು ಯಾವುದಕ್ಕೂ ಪ್ರಯೋಜನ ಬರದಾಗಿ ಇರ್ತದೆ. ಮತ್ತು ಕೆಲವು ವರ್ಷ ಮತ್ತು ಮಳೆ ಜಾಸ್ತಿ ಇರ್ತದೆ, ಹೇಳಲಿಕ್ಕಾಗುವುದಿಲ್ಲ ಎಷ್ಟು ಮಳೆ ಬರ್ತದೆ ಅಂತೇಳಿ. ಇಂಥದ್ದೆಲ್ಲ ಸಂಗತಿಗಳೆಲ್ಲ ಈ ಕೊಳೆ ರೋಗದ ಮೇಲೆ ಪ್ರಭಾವವನ್ನು ಬೀರ್ತದೆ. ಮಳೆ ಜಾಸ್ತಿ ಇದ್ದರೆ ರೋಗ ಜಾಸ್ತಿ ಇರ್ತದೆ. ಕಳೆದ ವರ್ಷ ಹೆಚ್ಚು ಕಡಿಮೆ ಎಲ್ಲ ಕಡೆ ಮಳೆ ಕಡಿಮೆ ಇತ್ತು ಸ್ನೇಹಿತರೆ. ಆದರೆ ಈ ಸಲ ಸ್ವಲ್ಪ ಗಂಭೀರವಾಗಿ ಬರ್ಬೋದು ಅಂತ ಕಾಣ್ತದೆ. ಈಗಲೇ ಈಗಲೇ ಸ್ಟಾರ್ಟ್ ಆಗಿದೆ ಕೊಳೆ ರೋಗ. ಹಾಗಾದರೆ ಇನ್ನು ಮುಂದೆ ದಿನಗಳಲ್ಲಿ ಜಾಸ್ತಿ ಮಳೆ ಬಂದರೆ, ಮತ್ತು ಮಳೆ ಬರುವುದಕ್ಕಿಂತಲೂ ಸ್ನೇಹಿತರೆ ಇನ್ನು ಬಿಸಿಲು ಬಿದ್ದರೆ ಜಾಸ್ತಿ ಹರಡ್ತದೆ. ಯಾಕಂತ ಹೇಳಿದರೆ ಇದರ ಶಿಲೀಂಧ್ರಗಳೆಲ್ಲ ಈ ಬಿಸಿಲಿಗೆ ಜಾಸ್ತಿ ಅಭಿವೃದ್ಧಿ ಆಗ್ತದೆ. ಬಿಸಿಲು ಬಿದ್ದ ಕೂಡಲೇ ಜಾಸ್ತಿ ಅಭಿವೃದ್ಧಿ ಆಗ್ತದೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ಇದು ಜಾಸ್ತಿ ಪ್ರಮಾಣದಲ್ಲಿ ಬಂದರೆ ಅಡಿಕೆ ಗಿಡಗಳು ಕೂಡ ಸಾಯ್ತದೆ. ಅಷ್ಟು ಪ್ರಮಾಣದಲ್ಲಿ ಇದರ ಗಂಭೀರತೆ ಇರ್ತದೆ ಸ್ನೇಹಿತರೆ. ನಾವೇನು ಮಾಡಬೇಕಂತ ಹೇಳಿದರೆ, ಮೊದಲನೇದಾಗಿ ಇದರ ಒಂದು ರಕ್ಷಣೆಗೆ ಏನು ಮಾಡಬೇಕಂತ ಹೇಳಿದರೆ ಸ್ನೇಹಿತರೆ, ನಾವು ಯಾವ ಅಡಿಕೆ ಗಿಡಕ್ಕೆ ಕೊಳೆ ರೋಗ ಬಂದಿದೆ ಅದರ ಗೊನೆಗಳನ್ನೆಲ್ಲ ತೆಗಿಬೇಕು ಸ್ನೇಹಿತರೆ. ನೋಡಿ, ಹೀಗೆ ತೆಗೆದು ಹಾಕಬೇಕು. ತೆಗೆದು ಇದನ್ನು ನಾವು ಇಲ್ಲಿಂದ ಕೊಂಡೋಗಬೇಕು. ಈ ಜಾಗದಿಂದ ಕೊಂಡೋಗಿ ಇದನ್ನು ಸುಟ್ಟು ಹಾಕಿದರೆ ತುಂಬ ಒಳ್ಳೆಯದು. ಇಲ್ಲದಿದ್ದರೆ ಮಣ್ಣಿನಲ್ಲಿ ಆದರೂ ಹೂ ಹೂತಾಕಬೇಕು. ಇದನ್ನು ಹಾಗೆ ಒಣಗಲಿಕ್ಕೆ ಬಿಡಬಾರ್ದು. ಆಗ್ತದೆ, ಅದು ಗಾಳಿಯಲ್ಲಿ ಜಾಸ್ತಿ ಪ್ರಸರಣ ಆಗ್ತದೆ ಅಂತೆ. ಹಾಗಾಗಿ ಇದು ನಾವು ಆದಷ್ಟು ಬೇಗ ಇದನ್ನು ಸುಟ್ಟು ಹಾಕಬೇಕು, ಇಲ್ಲದಿದ್ದರೆ ಮಣ್ಣಿನಲ್ಲಿ ಹೂತಾಕಬೇಕು. ಮತ್ತು ಯಾವುದೇ ಕಾರಣಕ್ಕೂ ಇದು ಅಡಿಕೆ ಅಲ್ವಾ, ಇದನ್ನು ಒಣಗಲಿಕ್ಕೆ ಬಿಡಬಾರ್ದು. ಈಗ ನಮಗೆ ಇದರಲ್ಲಿ ನೋಡಿ, ಇದು ಸ್ವಚ್ಛ ಕಾಣ್ತದೆ ಅಡಿಕೆ, ಆದರೂ ಇದರ ಇದಕ್ಕೂ ದಾಳಿ ಆಗಿಯೇ ಇರ್ತದೆ ಸ್ನೇಹಿತರೆ. ಇದು ಇದರ ಗಂಭೀರತೆಗೆ ಇನ್ನು ಸ್ವಲ್ಪ ದಿನ ಹೋಗಬೇಕಾಗ್ತದೆ ಕೊಳೆಯಲಿಕ್ಕೆ. ನೋಡಿ, ಇದು ಕೊಳೆತು ಹೋಗಿದೆ ಇಲ್ಲಿ ಎಲ್ಲ. ಹೀಗಿದೆ ಅಡಿಕೆ ಕೊಳೆ ರೋಗದ ಸಂಗತಿ ಸ್ನೇಹಿತರೆ. ನಾವು ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ, ಒಂದು ಗಿಡಕ್ಕೆ ನಾವು ಎಲ್ಲಿಯಾದರೂ ಕಂಡು ಬಂದರೆ ನಾವು ಮೊದಲನೇದಾಗಿ ಆ ಅಡಿಕೆ ಗಿಡದಲ್ಲಿರುವ ಎಲ್ಲ ಗೊನೆಗಳನ್ನು ತೆಗಿಬೇಕು. ಮತ್ತು ಆದಷ್ಟು ಬೇಗ ಆ ಅಡಿಕೆ ಗಿಡದ ಸುತ್ತಲಿನ ಗಿಡಕ್ಕೆ ನೋಡಿ, ಇಲ್ಲಿ ಈ ಅಡಿಕೆ ಗಿಡದಲ್ಲಿತ್ತು, ಇದರ ಸುತ್ತಲಿನ ಗಿಡಕ್ಕೆ ನಾವು ಆದಷ್ಟು ಬೇಗ ಮೈಲು ತುತ್ತದ ದ್ರಾವಣವನ್ನು ಮಾಡಿ, ದ್ರಾವಣ ಅಂತ ಹೇಳಿದರೆ ಒಂದಿಷ್ಟು ಒಂದಲ್ಲ, ನಾವು ನೀರು ಕಮ್ಮಿ ಹಾಕಬೇಕು, ಸ್ಟ್ರಾಂಗ್ ಮಾಡಬೇಕು ಮದ್ದನ್ನು. ನಾವೊಂದು ಹತ್ತು ಲೀಟ್ರ್ ಮದ್ದು ಮಾಡುವುದಾದರೆ ಒಂದು ಹತ್ತು ಲೀಟರ್ ನೀರಿಗೆ ಒಂದು ಕೆ ಜಿ ಒಂದು ಕೆ ಜಿ ಸುಣ್ಣ, ಒಂದು ಕೆ ಜಿ ಮೇಲ್ತುತ್ತು. ಹಾಗಾದರೆ ಅದು ತುಂಬ ಸ್ಟ್ರಾಂಗ್ ಆಗ್ತದೆ ಮದ್ದು. ಅದನ್ನೊಂದು ಹತ್ತು ಗಿಡಗಳಿಗೆ, ಸುತ್ತದ ಗಿಡಗಳಿಗೆ ನಾವು ಸ್ಪ್ರೇ ಮಾಡಬೇಕು ಸ್ನೇಹಿತರೆ. ಹಾಗಾದರೆ ಬೇರೆ ಗಿಡಗಳಿಗೆ ಹಬ್ಬುವ ಪ್ರಮಾಣ ತುಂಬ ಕಮ್ಮಿ ಆಗ್ತದೆ. ಅಂದರೆ ಒಂದು ಗಿಡ ಈ ಗಿಡಕ್ಕೆ ಬಂದಿದ್ದರೆ ಇದರ ಹತ್ತಿರದ ಗಿಡಗಳಿಗೂ ಅದರ ಸಮಸ್ಯೆ ಬಂದಿರ್ತದೆ, ಆದರೆ ಸ್ವಲ್ಪ ನಿಧಾನವಾಗಿ ಅದು ಗೋಚರ ಆಗ್ತದೆ ನಮಗೆ. ನಮಗೆ ಅದು ಕಾಣೋದು ಸ್ವಲ್ಪ ನಿಧಾನ ಕೊಳೆ ರೋಗ ಬಂದರೆ. ಕೊಳೆ ರೋಗ ಬಂದದ್ದು ಕಾಣಬೇಕಾದ್ರೆ ಅದು ಅದರ ಕೊನೆಯ ಹಂತದಲ್ಲಿ ಮಾತ್ರ ಕಾಣುವುದು. ಅಂದರೆ ಈ ಅಡಿಕೆಗಳೆಲ್ಲ ಈ ರೀತಿಯಾಗಿರುವಾಗ ಕಾಣ್ತದೆ ಸ್ನೇಹಿತರೆ. ಇನ್ನೊಂದು ಸ್ವಾರಸ್ಯಕರ ಒಂದು ವಿಷಯ ಇದೆ ಸ್ನೇಹಿತರೆ. ಏನಂತ ಹೇಳಿದರೆ, ನಮಗೆ ಯಾವುದೇ ರೋಗ ಬಂದರೂ ಕೂಡ ನಮಗೆ ಇಳುವರಿಗೆ ನಷ್ಟನೇ. ಯಾವುದೇ ಕೃಷಿಗೆ ಯಾವುದೇ ರೋಗ ಬಂದರೂ ಕೂಡ ನಮಗೆ ಇಳುವರಿಗೆ ನಷ್ಟ ಸ್ನೇಹಿತರೆ. ಆದರೆ ಒಂದು ವಿಶೇಷ ಏನಂತ ಹೇಳಿದರೆ ಸ್ನೇಹಿತರೆ, ಈ ಕೊಳೆ ರೋಗ ಬಂದು ಇಲ್ಲದಿದ್ದರೆ ಈ ರೋಗ ಬಂದು ಒಂದು ಕೃಷಿಗೆ ತುಂಬ ಲಾಭ ಇದೆ ಸ್ನೇಹಿತರೆ. ನೀವು ನಂಬ್ತೀರೋ ಬಿಡ್ತೀರೋ, ಕೆಲವರಿಗೆ ಅಂತೂ ಗೊತ್ತಿರ್ತದೆ, ಆದರೆ ಇದು ಹೆಚ್ಚಿನವರಿಗೆ ಮಾಹಿತಿ ಇಲ್ಲ. ಒಂದು ವಿಷಯದಲ್ಲಿ ಲಾಭ ಇದೆ ಸ್ನೇಹಿತರೆ. ಏನಂತ ಹೇಳಿದರೆ ನೋಡಿ, ಈ ಕೊಳೆ ರೋಗ ಇದೆಯಲ್ಲ, ಎಲ್ಲ ಕೃಷಿಗೂ ಇದೆ ಬಾಧೆ ಇದರದ್ದು. ಈಗ ನೀವು ನೋಡಿದರೆ ಹಲಸಿನ ಗಿಡದ ಎಲೆ ಬೀಳ್ತದೆ, ತುಂಬ ಗಿಡದ ಎಲೆಗಳೆಲ್ಲ ಉದುರಿ ಹೋಗ್ತದೆ ಈ ಕೊಳೆ ರೋಗದಿಂದ. ಕಾಯಿ ಕಟ್ಟುವಂಥ ಕೃಷಿಗಳಿಗೆ ಬರ್ತಿದೆ ನೋಡಿ ಸ್ನೇಹಿತರೆ. ಇದು ಯಾವ ಕೃಷಿಗೆ ಲಾಭ ಆಗ್ತದೆ ಅಂತ ಹೇಳಿದರೆ ನೋಡಿ, ಈಗ ನಾನು ರಬ್ಬರ್ ತೋಟದಲ್ಲಿದ್ದೇನೆ ಸ್ನೇಹಿತರೆ. ಈ ರೋಗ ರಬ್ಬರ್ ತೋಟಕ್ಕೆ ಈಗ ವ್ಯಾಪಕವಾಗಿ ಬಾಧೆ ಆಗ್ತಾ ಇದೆ ಸ್ನೇಹಿತರೆ. ನೋಡಿ, ಎಲ್ಲ ಗಿಡದ ಎಲೆಗಳೆಲ್ಲ ಉದುರಿ ಬೋಳು ಬೋಳು ಆಗ್ತಾ ಉಂಟು ಈಗ ಮರ. ಇನ್ನು ಇದು ಇದ್ದ ಇದ್ದ ಎಲೆಗಳ ಕೂಡ ಉದುರ್ತದೆ, ಇನ್ನು ಕೇವಲ ಬೋಳು ಬೋಳಾಗಿ ಇರ್ತದೆ ಸ್ನೇಹಿತರೆ. ಇದರಿಂದ ಏನು ವಿಷಯ ಅಂತ ಹೇಳಿದರೆ, ರಬ್ಬರ್ ಗಿಡದ ಕಾಯಿಗಳಿಗೆ ಬಂದಿರ್ತದೆ ರೋಗ. ನೋಡಿ, ಈ ಇದು ಕೊಳೆ ರೋಗದಿಂದ ಬಂದು ಬಿದ್ದ ಕಾಯಿಗಳು. ಇದರಿಂದ ಇದು ಮತ್ತೆ ಗಂಭೀರತೆಯನ್ನು ತಾಳಿ ರಬ್ಬರ್ ಗಿಡದ ಎಲೆಗಳೆಲ್ಲ ಹಸಿ ಹಸಿರು ಎಲೆಗಳೇ ಉದುರುತ್ತದೆ ನೋಡಿ ಸ್ನೇಹಿತರೆ, ಎಲ್ಲ ಎಲೆಗಳು ಉದುರಿದೆ. ಇದು ರೋಗದಿಂದ ಉದುರಿದ್ದು, ಇದೇ ಕೊಳೆ ರೋಗದಿಂದ ಉದುರಿದ್ದು. ಈ ತೋಟದ ರಬ್ಬರ್ ತೋಟದ ಪಕ್ಕದಲ್ಲಿರುವಂಥ ಅಡಿಕೆ ತೋಟಗಳಿಗೆ ಇದರ ಸಮಸ್ಯೆ ಜಾಸ್ತಿ ಇರ್ತದೆ. ಇಲ್ಲಿ ರಬ್ಬರ್ ಕೃಷಿಗೆ ಇದರಿಂದ ಒಂದು ಲಾಭ ಇದೆ. ಮಳೆಗಾಲ ಅಂತ ಹೇಳುವಾಗ ಒಂದು ಹತ್ತಿಪ್ಪತ್ತು ಬಾರಿ ಆದರೂ ಒಂದು ಜೋರಾದ ಗಾಳಿಯೆಲ್ಲ ಬರ್ತದೆ. ಹಿಂದೆಲ್ಲ ಸ್ನೇಹಿತರೆ, ಈ ಮಳೆಗಾಲದಲ್ಲಿ ಗಾಳಿ ಬರುವಾಗ ಈ ರಬ್ಬರ್ ಮರಗಳೆಲ್ಲ ನೋಡಿ ಇಲ್ಲಿಂದಲೇ ಈ ಗೆಲ್ಲು ಯಾವ ಎಲ್ಲಿ ಸಿ ಟಿಸಿಲು ಹೊಡೆದಿದೆ, ಇಲ್ಲಿಂದಲೇ ಈ ಗಾಳಿಯ ರಭಸಕ್ಕೆ ಮರದ ಫುಲ್ಲು ತುಂಬ ಎಲ್ಲ ಎಲೆಗಳಿರ್ತದಲ್ಲ, ಅದರ ಭಾರಕ್ಕೆ ಒಂದು ಐನೂರು ಗಿಡದ ತೋಟದಲ್ಲಿ ವರ್ಷದಲ್ಲಿ ಒಂದು ಐವತ್ತು ಗಿಡವಾದರೂ ಮುರಿದು ಹೋಗ್ತಿತ್ತು ಸ್ನೇಹಿತರೆ. ಇಲ್ಲಿಂದ ಈ ಗೆಲ್ಲು ಎಲ್ಲಿಂದ ಟಿಸಿಲು ಮಾಡಿದೆ ಅದು ಪ್ರತಿ ರಬ್ಬರ್ ಗಿಡಕ್ಕೂ ಹಾಗೆ ಇದೆ ಸ್ನೇಹಿತರೆ. ಅದು ಗಿಡ ಸಣ್ಣದಿರುವಾಗ ನೋಡಿ ಅದಕ್ಕೆ ಒಂದು ನಿರ್ದಿಷ್ಟ ಅಳತೆ ಅಂತ ಇದೆ, ಅಲ್ಲಿಂದ ನಾವು ಅದನ್ನು ಗೆಲ್ಲು ಬರಲಿಕ್ಕೆ ಬಿಡ್ತೇವೆ. ಆದರೆ ಅದು ಏನಾಗ್ತದೆ, ನಾವು ಅವೈಜ್ಞಾನಿಕ ಕ್ರಮದಲ್ಲಿ ಮಾಡೋದಲ್ವ, ಅದು ನ್ಯಾಚುರಲ್ ಆಗಿ ಅಲ್ಲಿಂದ ಗೆಲ್ಲು ಬರೋದಲ್ಲ, ಅದು ಸಹಜವಾಗಿ ಬೆಳ್ಕೊಂಡು ಹೋಗಿರ್ತದೆ. ಆದರೆ ರಬ್ಬರ್ ಕೃಷಿಯಲ್ಲಿ ಅಲ್ಲಿಂದ ಟಿಸಿಲು ಹೊಡಿಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿರ್ತೇವೆ. ಈ ಗಾಳಿ ಬರುವಾಗ ಏನಾಗ್ತದೆ ಅಂತ ಹೇಳಿದರೆ ಅದರ ಭಾರಕ್ಕೆ ಆ ಟಿಸಿಲು ಹೊಡೆದ ಅಲ್ಲಿಂದಲೇ ಸೀಳ್ತದೆ ಸ್ನೇಹಿತರೆ. ಆದರೆ ಸ್ನೇಹಿತರೆ, ಈ ಕೊಳೆ ರೋಗದಿಂದ ಹೀಗೆ ಎಲೆಗಳು ಉದುರುವುದರಿಂದ ಈ ಗಾಳಿಗೆ ಮರಗಳು ಮುರಿಯುವುದೇ ಇಲ್ಲ ಸ್ನೇಹಿತರೆ. ಅಲ್ಲಿ ಹಿಂದೆಲ್ಲ ಮರಗಳೇ ಖಾಲಿ ಆಗ್ತಿತ್ತು, ತೋಟವೇ ಖಾಲಿ ಆಗ್ತಿತ್ತು ಸ್ನೇಹಿತರೆ, ಕೇವಲ ಮರ ಗಾಳಿಯಿಂದ ಮರ ಮುರಿದು. ಈಗ ಆ ಸಮಸ್ಯೆನೇ ಇಲ್ಲ ಸ್ನೇಹಿತರೆ. ಹಾಲಿನ ಪ್ರಮಾಣ ಹೀಗೆ ರೋಗ ಬಂದು ಶೇಕಡ ಮೂವತ್ತರವರೆಗೆ ಕಮ್ಮಿ ಆದ್ರೂ ಕೂಡ ನಮಗೆ ಮರಗಳು ಉಳಿಯುವುದರಿಂದ ನಮಗೆ ಅದು ಜಾಸ್ತಿ ಲಾಭ ಇರ್ತದೆ ಸ್ನೇಹಿತರೆ. ನಾವು ಒಂದು ಮರ ಹೋದರೆ ಅದರ ಎಲ್ಲ ಮತ್ತು ಎಡೆ ಕೃಷಿ ಎಡೆಗೆ ರಬ್ಬರ್ನಲ್ಲಿ ನೆಡುವಂಥ ಕ್ರಮ ಇಲ್ಲ, ಅದು ಆಗುವುದಿಲ್ಲ. ನಾವು ಒಂದು ಗಿಡ ಹೋದರೆ ನೋಡಿ, ಇಲ್ಲಿ ಒಂದು ಗಿಡ ಯಾವುದೋ ಕಾರಣದಿಂದ ಹೋಗಿತ್ತು, ಇಲ್ಲಿ ಮಧ್ಯಕ್ಕೆ ಒಂದು ಗಿ ರಬ್ಬರ್ ಗಿಡ ನೆಡಲಿಕ್ಕೆ ಆಗುವುದಿಲ್ಲ ಯಾವುದೇ ಕಾರಣಕ್ಕೂ. ಅದು ಅಡಿಕೆ ಗಿಡದಲ್ಲಿ ಆಗ್ತದೆ ಸ್ನೇಹಿತರೆ, ರಬ್ಬರ್ ಗಿಡದಲ್ಲಿ ಮಧ್ಯದಲ್ಲಿ ನೆಟ್ಟರೆ ಅದು ಬೆಳವಣಿಗೆ ಆಗುವುದಿಲ್ಲ. ಅದು ಎಷ್ಟು ವರ್ಷ ಹೋದರೂ ಅದು ಗಿಡದ ಹಾಗೆ ಇರ್ತದೆ ಅಂತ ಒಂದು ಸಮಸ್ಯೆ ಕೂಡ ಇದೆ. ಹಾಗಾಗಿ ನಮಗೆ ಇಲ್ಲಿ ಅಡಿಕೆ ರಬ್ಬರ್ ಗಿಡ ಯಾವುದೇ ಕಾರಣಕ್ಕೂ ಅದು ತುಂಡಾಗಿ ಹೋಗಿ ಹೋದರೆ ತುಂಬ ನಷ್ಟ. ಆದರೆ ಈ ಕೊಳೆ ರೋಗದಿಂದ ಲಾಭ ಆದಂತಹ ಏಕೈಕ ಒಂದು ಕೃಷಿ ಅಂತ ಇದ್ದರೆ ಅದು ರಬ್ಬರ್ ಕೃಷಿ ಸ್ನೇಹಿತರೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?